ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತೋದು ತಪ್ಪದೆ ಮರೆಯಬೇಡಿ. 4 ವರ್ಷದೊಳಗಿನ ಮಕ್ಕಳಿಗೆ RDPR ರೂಪಿಸುವ ಯಾವುದೇ ಕಾರ್ಯಕ್ರಮಗಳನ್ನು ಮತ್ತು 4ರಿಂದ 6 ವರ್ಷಗಳೊಳಗಿನ ಮಕ್ಕಳಿಗೆ ಶಿಕ್ಷಣ ಇಲಾಖೆ ರೂಪಿಸುವ ಯೋಜನೆಗಳನ್ನು ನಿಲ್ಲಿಸುವ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಇಲಾಖಾ ಸಚಿವರಿಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ರಾಜ್ಯ ಸಮಿತಿ ವತಿಯಿಂದ ದಿನಾಂಕ 19/6/2024ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡ ಹೋರಾಟವನ್ನು ಮಾನ್ಯ ಸಚಿವರಾದ lakshmihebbalkar ಮೇಡಂ ಅವರ ಗಡುವಿನ ಅವಕಾಶ ಕೋರಿರುವ ಪ್ರಯುಕ್ತ ಹೋರಾಟ ಹಿಂಪಡೆಯಲಾಯಿತು. ಈ ಹೋರಾಟದಲ್ಲಿ ರಾಜ್ಯ ಅಧ್ಯಕ್ಷರಾದ ವರಲಕ್ಷ್ಮಿ, ಸಚಿವರಾದ lakshmihebbalkar ಮತ್ತು ಆತಿಕ್ ಸರ್ ಹೋರಾಟದ ವೇದಿಕೆಯಲ್ಲಿ ಹಲವಾರು ವಿಚಾರಗಳು ಹೋರಾಟದ ಮುಖಂಡರಿಗೆ ಮನವರಿಕೆ ಮಾಡಿಕೊಡುವುದರ ಮೂಲಕ ಹೋರಾಟವನ್ನು ಕೈಬಿಡುವಂತೆ ಮನವಿ ಮಾಡಿದರು. ಈ ಒಂದು ಹೋರಾಟದ ಪ್ರಯುಕ್ತ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹೋರಾಟ ಹಿಂಪಡೆಯಲಾಯಿತು. ಈ ವರದಿಯನ್ನು ಶ್ರೀಮಂತ್ ಬಿರಾದರ್ ಸರ್, ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರು ಕಲಬುರಗಿಯವರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ವಂದನೆಗಳು.
ಇವತ್ತು ಮಾನ್ಯ ಮುಖ್ಯಮಂತ್ರಿಯವರ ಸಮ್ಮುಖದಲ್ಲಿ ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರುಗಳು ಮತ್ತು ಅದರ ಮುಖ್ಯ ಅಧಿಕಾರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಹೆಚ್ಚು ಕಡಿಮೆ ಸರ್ಕಾರದ ಪ್ರಮುಖ ನಮ್ಮ ಅಧಿಕಾರಿಗಳಾಗಿರುವಂಥ ಅತೀಕ್ ಸಾಹೇಬರು, ಇವರೆಲ್ಲರೂ ಒಂದು ಜೊತೆಯಲ್ಲಿ ಒಂದು ಸಭೆ ಆಗಿದೆ. ಆ ಸಭೆಯಲ್ಲಿ ಕೆಲವು ವಿವರಗಳು ಬಂದಿದ್ದಾವೆ. ಅದು ನಾನು ಹೇಳಿದೆ, ಆ ವಿವರಗಳಿಗೆ ನಮಗೆ ಸಮಾಧಾನ ಇಲ್ಲ ಸರ್. ನೀವು ನಮಗೆ ಗ್ಯಾರಂಟಿ ಕೊಡುವುದಿದ್ರೆ ನಾವು ಖಂಡಿತವಾಗ್ಲೂ ನಿಮ್ಮ ಏನು ನೀವೇನು ಇವತ್ತು ನಮಗೆ ತೀರ್ಮಾನವನ್ನು ಕೊಡ್ತೀರಾ ಅಥವಾ ಗೈಡೆನ್ಸ್ ಕೊಡ್ತೀರಾ, ಅದರ ಪ್ರಕಾರದಲ್ಲಿ ನಾವು ಫಾಲೋ ಆಗಲಿಕ್ಕೆ ರೆಡಿ ಇದ್ದೀವಿ ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಸೊ ಅದಕ್ಕಾಗಿ ಸಾಹೇಬ್ರು ಇವತ್ತು ಅತೀಕ್ ಸಾಹೇಬ್ರು ಇಲ್ಲಿಗೆ ಬಂದಿದ್ದಾರೆ. ಹಾಗೇನೆ ನಮ್ಮ ಮೇಡಮ್, ನಾವು ನಿಜಕ್ಕೂ ಕೂಡ ಅವರಿಗೆ ಧನ್ಯವಾದ ಎಷ್ಟು ಹೇಳಿದ್ರು ಬಹುಶಃ ಸಾಕಾಗ್ಲಿಕ್ಕಿಲ್ಲ. ಯಾಕಂದರೆ ಭಾಳ ಫರ್ಮ್ ಆಗಿ ಇವತ್ತು ಅವರ ವಾದವನ್ನು ಅವರು ಮಂಡನೆ ಮಾಡಿದ್ದಾರೆ. ಮತ್ತು ಇಡೀ ಇಲಾಖೆ ನಮ್ಮ ಆತಂಕ ನಾವೇನು ಪಡ್ತಾ ಇದ್ದೀವಿ, ನಮ್ಮ ಆತಂಕದ ಜೊತೆ ಅವರು ಕೂಡ ನಿಂತಿದ್ದಾರೆ. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಡಾಕ್ಟರ್ ಪ್ರಕಾಶ್ ಅವರು, ನಮ್ಮ ನಿರ್ದೇಶಕರು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ನಿಂತಿದ್ದಾರೆ. ಹಾಗಾಗಿ ನಮಗಿಲ್ಲಿರುವಂಥದ್ದು ಕೇವಲ ಸ್ವಾರ್ಥದ ಬೇಡಿಕೆಗಳನ್ನು ನಾವಿಲ್ಲಿಟ್ಟಿಲ್ಲ. ಒಟ್ಟಾರೆಯಾಗಿ ನಮ್ಮ ರಾಜ್ಯದ ಏನು ಈ ದೇಶದ ಪರಮೋಚ್ಚ ಆಸ್ತಿ 6 ವರ್ಷದ ಕೆಳಗಿನ ಮಕ್ಕಳು ಅಂತ ನಾವು ಹೇಳ್ತಾ ಇದ್ದೀವಿ. ಆ ಮಕ್ಕಳು ಅನ್ನುವಂಥ ಸಂಪತ್ತನ್ನು ಯಾವುದೇ ರೀತಿಯಲ್ಲಿ ಅಪೌಷ್ಟಿಕತೆಗೆ ಒಳಗಾಗದೆ ಇರುವ ಹಾಗೆ ಮತ್ತು ಹಾಗೇನೆ ಅದು ಒಂದು ಒಳ್ಳೆಯ ಮಗುವಾಗಿ ಪ್ರಜೆಯಾಗಿ ಪರಿವರ್ತನೆ ಆಗಬೇಕು ಅಂದರೆ ಅಂಗನವಾಡಿ ಅನ್ನುವಂಥದ್ದು ಮೊದಲ ಪಾಯ. ಯಾಕಂದರೆ ಮಗು ಗರ್ಭದಿಂದ ಹೊರಗಡೆ ಬಂದ ಮೇಲೆ ಈ ಭೂಮಿ ಮೇಲೆ ಮಗುವನ್ನು ನೋಡಿಕೊಳ್ಳುವಂಥದ್ದು ಎರಡನೇ ವ್ಯವಸ್ಥೆ ಯಾವುದು ಅಂತ ಹೇಳಿದರೆ ಅದು ನಮ್ಮ ಅಂಗನವಾಡಿ ವ್ಯವಸ್ಥೆ. ಸೊ ಆ ವ್ಯವಸ್ಥೆಗೆ ಯಾವುದೇ ರೀತಿಯಲ್ಲೂ ಕೂಡ ಧಕ್ಕೆ ಆಗಬಾರದು. ಸೊ ಆ ಹಿನ್ನೆಲೆ ಒಳಗಡೆ ನಾವು ಶಿಕ್ಷಣ ಅನ್ನುವಂಥದ್ದು ಇವತ್ತೇನು ಕೂಗೆದ್ದಿದೆ, ಅದಕ್ಕೂ ಕೂಡ ನಾವು ರೆಡಿ ಇದ್ದೀವಿ. ನಾನು ಇನ್ನೂ ಒಂದು ಮಾತನ್ನು ನಿಮ್ಮ ಒಪ್ಪಿಗೆ ಇಲ್ಲದೆ ಹೇಳ್ಬಿಟ್ಟಿದ್ದೀನಿ, ನೀವು ಆಮೇಲೆ ನನಗೇನಾದರೂ ಬೈತಿರೋ ಇಲ್ವೋ ಗೊತ್ತಿಲ್ಲ. ನಾವು 8 ಗಂಟೆ ಬೇಕಾದ್ರೂ ನಾವು ದುಡಿಯೋಕ್ಕೆ ರೆಡಿ ಅಂತ ನಾನು ನಿಮ್ಮ ಪರವಾಗಿ ಹೇಳ್ಬಿಟ್ಟಿದ್ದೀನಿ. ರೆಡಿ ಇದ್ದೀರಾ? ಸೊ ರೆಡಿ ಇದ್ದೀವಿ. ಹಾಗಾಗಿ ನೀವು ನಮ್ಮನ್ನು ಉಪಯೋಗಿಸಿ ಅಂತ ನಾವು ಕೇಳ್ತಾ ಇರೋದು. ನಮ್ಮನ್ನು ಉಪಯೋಗಿಸಿ, ನಾವೇನೆ ನಾವು ಟ್ರೈನಿಂಗ್ ಕೊಡಿ, ನಾವೇನೆ ಪಾಠ ಮಾಡೋಕ್ಕೆ ತಯಾರಿದ್ದೀವಿ ಅನ್ನುವಂಥದ್ದನ್ನು ಇನ್ನೊಂದು ಅಂದರೆ ಇದರದೇ ಆದಂಥ ಇನ್ನೊಂದು ನಕಲು ಸ್ಕೀಮ್, ಡೂಪ್ಲಿಕೇಟ್ ಸ್ಕೀಮ್ ಅನ್ನುವ ರೀತಿಯಲ್ಲಿ ಆಗಬಾರ್ದು. ಈಗಿರುವಂಥ ಎಸ್ಟಾಬ್ಲಿಷ್ಮೆಂಟ್ ಮತ್ತು ಈ ಸ್ಟ್ರಕ್ಚರ್ಸನ್ನೇ ನೀವು ಅಪ್ಗ್ರೇಡ್ ಮಾಡಿ ಅನ್ನುವಂಥದ್ದೇನೆ ನಮ್ಮ ಬೇಡಿಕೆ. ಸೊ ಅದನ್ನೆಲ್ಲನೂ ಕೂಡ ಅವರು ಕೇಳಿಸ್ಕೊಂಡಿದ್ದಾರೆ. ಈಗ ಸರ್, ನೀವು ಮೊದಲು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ನನ್ನೆಲ್ಲ ಅಂಗನವಾಡಿಯ ಅಕ್ಕ ತಂಗಿಯರೇ, ಮಾನ್ಯ ಸರ್ಕಾರದ ಹಿರಿಯ ಅಧಿಕಾರಿಗಳಾದಂಥ ಅತೀಕ್ ಸರ್ ಅವರೇ, ಸಂಘಟನೆಯ ಎಲ್ಲ ಮುಖ್ಯಸ್ಥರೇ, ಅದೇ ರೀತಿ ಮಹಿಳಾ ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಮ್ಮ ಸೆಕ್ರೆಟರಿಗಳಾದಂಥ ಪ್ರಕಾಶ್ ಅವರೇ, ಡೈರೆಕ್ಟರ್ ಆದಂಥ ಸಿದ್ದೇಶ್ ಅವರೇ, ನಿಶ್ಚಲ್ ಅವರೇ, ವರಲಕ್ಷ್ಮಿ ಅವರೇ ಮತ್ತು ಮಾಧ್ಯಮದ ಎಲ್ಲ ಸಹೋದರರು, ತಮ್ಮ ಹೋರಾಟವನ್ನು ಸರ್ಕಾರ ಬಹಳಷ್ಟು ಹತ್ತಿರದಿಂದ ಗಮನಿಸ್ತಾ ಇದೆ. ನಿನ್ನೆ ನಾನಿಲ್ಲಿ ಬಂದು ತಮ್ಮೆಲ್ಲರ ಒಂದು ಹೋರಾಟಕ್ಕೆ ಕಿವಿಯನ್ನು ಕೊಟ್ಟು ತಮ್ಮ ಧ್ವನಿಯಾಗಿ ನಾನು ನಿಲ್ತೀನಿ ಅಂತ ಭಾಷೆಯನ್ನು ಕೊಟ್ಟು ಹೋಗಿದ್ದೆ. ಅದೇ ರೀತಿ ಇವತ್ತು ನಿನ್ನೆ ಸಾಯಂಕಾಲ ಮಾನ್ಯ ಮುಖ್ಯಮಂತ್ರಿಗಳನ್ನು ಇಲ್ಲಿಂದ ಸೀದಾ ಅವರ ಹತ್ರ ಹೋಗಿ ಅವರಿಗೆ ಮನವರಿಕೆ ಮಾಡಿ ತಮ್ಮ ಕೂಗನ್ನು ಅವ್ರಿಗೆ ಹೇಳಿದ ಮೇಲೆ ಇವತ್ತು ಮಧ್ಯಾಹ್ನ ಕ್ಯಾಬಿನೆಟ್ ಮೀಟಿಂಗ್ ಆದಮೇಲೆ ಒಂದು ನಮ್ಮ ಇಲಾಖೆ ಹಾಗೂ ಪ್ರೈಮರಿ ಎಜುಕೇಷನ್ ಇಲಾಖೆಯವರ ಮಂತ್ರಿಗಳು ಮತ್ತು ಅಧಿಕಾರಿಗಳ ಒಂದು ಸಭೆಯನ್ನು ಏರ್ಪಾಡು ಮಾಡಬೇಕು ಅಂತ ಹೇಳಿ ಅತೀಕ್ ಸರ್ ಅವ್ರಿಗೆ ನಿನ್ನೆ ಅವರು ಸೂಚನೆ ಕೊಟ್ಟಿದ್ದರು. ಅದೇ ರೀತಿ ಇವತ್ತು ನಮ್ಮ ಕ್ಯಾಬಿನೆಟ್ ಮೀಟಿಂಗ್ ಮುಗಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಒಂದು ಚೇಂಬರ್ನಲ್ಲಿ ಸುಮಾರು 1 ಗಂಟೆ ಕಾಲ ಚರ್ಚೆ, ಅದು ಚರ್ಚೆ ಅನ್ನೋದಕ್ಕಿಂತ ದೊಡ್ಡ ಯುದ್ಧನೇ ಅಂತ ಹೇಳ್ಬೋದು. ನಾವು ಹೆಣ್ಮಕ್ಳು ಅಷ್ಟು ಈಸಿಯಾಗಿ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಒಬ್ಬ ಸಚಿವೆಯಾಗಿ ನಿಜವಾಗ್ಲೂ ಸಮಾಜದ, ರಾಜ್ಯದ ಸೇವೆಯನ್ನು ಮಾಡುವಂಥ ಈ ಒಂದು ಸಂದರ್ಭದಲ್ಲಿ ನಮ್ಮ ಅಸ್ತಿತ್ವಕ್ಕಾಗಿ ಹೋರಾಟ ಮಾಡುವಂಥ ಈ ಒಂದು ಸಂದರ್ಭವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹಳಷ್ಟು ಚೆನ್ನಾಗಿ ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇವೆ. ಅವರು ಕೂಡ ಈ ಎಲ್ಲ ಸಮಸ್ಯೆಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆಯಲ್ಲಿ ಪಾಲ್ಗೊಂಡು ನಾಳೆ ಮಧ್ಯಾಹ್ನ ಅತಿಕ್ ಸರ್ ಅವರ ಒಂದು ಚೇರ್ಮನ್ಶಿಪ್ನಲ್ಲಿ, ಅವರ ಒಂದು ನೇತೃತ್ವದಲ್ಲಿ ಎರಡೂ ಇಲಾಖೆ, ನಮ್ಮ ಇಲಾಖೆ ಆಗಿರಬಹುದು ಅಥವಾ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ಜೊತೆಯಲ್ಲಿ ನಾಳೆ ಒಂದು ಮೀಟಿಂಗನ್ನು ಈಗಾಗಲೇ ಅಫಿಷಿಯಲ್ ಆಗಿ ಕರೆದಿದ್ದಾರೆ. ಆ ಮೀಟಿಂಗ್ನಲ್ಲಿ ಎರಡೂ ಇಲಾಖೆಯವರು ಕೂತ್ಕೊಂಡು ನಮ್ಮ ಅಂಗನವಾಡಿಯ ಅಸ್ತಿತ್ವಕ್ಕೆ ಧಕ್ಕೆ ಬಾರದ ಹಾಗೆ ಮತ್ತು ಮಕ್ಕಳ ವಿದ್ಯಾಭ್ಯಾಸ ಕೂಡ ಒಳ್ಳೆ ರೀತಿ ಆಗಬೇಕನ್ನುವಂಥ ಎರಡೂ ಪ್ರಯತ್ನ. ಯಾಕಂದರೆ ಸರ್ಕಾರದ ಎರಡು ಭಾಗಗಳು, ನಾವು ಆಗಿರ್ಬೋದು ಅಥವಾ ನಮ್ಮ ಶಿಕ್ಷಣ ಇಲಾಖೆ ಆಗಿರ್ಬೋದು. ನಮ್ಮ ಉದ್ದೇಶ ಏನು? ಒಳ್ಳೆಯ ಸಮೃದ್ಧ ದಷ್ಟ ಪುಷ್ಟ ಮಗು ಜೊತೆಯಲ್ಲಿ ಶಿಕ್ಷಣ. ಅವರ ಉದ್ದೇಶ ಏನು? ಒಳ್ಳೆಯ ಶಿಕ್ಷಣ. ಎರಡೂ ಉದ್ದೇಶಗಳು ಒಂದೇ ಆಗಿರೋದ್ರಿಂದ, ಆದರೆ ನಮ್ಮ ಅಂಗನವಾಡಿಗೆ ಧಕ್ಕೆ ಬಾರದ ಹಾಗೆ ಇಲಾಖೆ ಅಧಿಕಾರಿಗಳು ನಾಳೆ ಮೀಟಿಂಗನ್ನು ಮಾಡ್ತಾರೆ. ತಾವ್ಯಾರೂ ಆತಂಕ ಪಡೋದು ಬೇಡ. ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ನನಗೆ ಭರವಸೆ ಇದೆ, ನಮ್ಮ ಇಂಟಿಗ್ರಿಟಿಯನ್ನು ನಾವು ಉಳಿಸ್ಕೊಳ್ತೀವಿ. ಅದೇ ಪ್ರಕಾರ ನಾಡಿದ್ದು ಸೋಮವಾರ ದಿನ, ನಾಡಿದ್ದಂದರೆ ಸೋಮವಾರ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಅಧಿಕಾರಿಗಳ ಒಂದು ಮೀಟಿಂಗ್ ಆದ ಮೇಲೆ ಸೋಮವಾರ ದಿನ ಮತ್ತೆ ನಮ್ಮನ್ನೆಲ್ಲರನ್ನು ಇಲಾಖೆಯ ಮಂತ್ರಿಗಳನ್ನು, ಅಧಿಕಾರಿಗಳನ್ನು ಜೊತೆಯಲ್ಲಿ ಯೂನಿಯನ್ದ ಮುಖ್ಯಸ್ಥರನ್ನು ಕರೆದು ಮತ್ತೆ ಸೋಮವಾರ ಒಂದು ಮೀಟಿಂಗ್ ಮಾಡೋಣ ಅಂತ ನಮಗೆ ಹೇಳಿ ಕಳಿಸಿದ್ದಾರೆ. ದಯಮಾಡಿ ರಾಜ್ಯದ ಮೂಲೆ ಮೂಲೆಯಿಂದ ನೀವೆಲ್ಲ ಬಂದಿದ್ದೀರಾ. ನನಗೆ ನಿಜವಾಗ್ಲೂ ರಾತ್ರಿ ಭಾಳ ಕೆಟ್ಟ ಅನ್ನಿಸ್ತಾ ಇತ್ತು, ಹೆಣ್ಮಕ್ಳು ಅಷ್ಟು ದೂರದಿಂದ ಬಂದಿದ್ದಾರೆ, ಒಬ್ಬ ಇಲಾಖೆ ಮಂತ್ರಿಯಾಗಿ ನಾನು ಅವ್ರ ಜೊತೆ ಕೂತ್ಕೊಳ್ಬೇಕಾಗಿತ್ತು, ನಾನೇನು ಮನೆಯಲ್ಲಿ ಮಾಡ್ತಾ ಇದ್ದೀನಿ ಅಂತ. ಈ ಮಳೆಯಲ್ಲಿ, ಬಿಸಿಲಲ್ಲಿ, ಚಳಿಯಲ್ಲಿ ಮನೆಯಲ್ಲಿ ಎಲ್ಲ ಜವಾಬ್ದಾರಿಯನ್ನು ಬಿಟ್ಟು ತಾವಿಲ್ಲಿ ಬೆಂಗಳೂರಿಗೆ ಬಂದಿದ್ದೀರಾ. ದಯಮಾಡಿ ನಿಮ್ಮ ಕೂಗು ನಿಮ್ಮ ಧ್ವನಿಯಾಗಿ ನಾನು ಕೆಲಸ ಮಾಡ್ತೀನಿ. ಖಂಡಿತವಾಗ್ಲೂ ನಿಮಗೆ ಭರವಸೆಯನ್ನು ಕೊಡ್ತೀನಿ. ಈ ಒಂದು ಹೋರಾಟವನ್ನು ತಾವು ಶಾಂತಿಯುತವಾಗಿ ಏನು ಮಾಡ್ತಾ ಇದ್ದೀರಾ, ಇದಕ್ಕೆ ಖಂಡಿತ ಫಲ ಸಿಕ್ಕೇ ಸಿಕ್ಕುತ್ತೆ. ಇದನ್ನ ಇಲ್ಲಿಗೆ ಕೈ ಬಿಡಬೇಕು. ಸೋಮವಾರ ಒಂದು ತಾತ್ವಿಕ ಒಂದು ಅಂತ್ಯಕ್ಕೆ ಈ ಒಂದು ಹೋರಾಟವನ್ನು ನಾವು ತೆಗೆದುಕೊಂಡು ಹೋಗ್ತೀವಿ ಅಂತ ಭರವಸೆ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀಮತಿ lakshmihebbalkar ಅವರೇ, ವರಲಕ್ಷ್ಮೀರವರೇ ಮತ್ತು ಅಂಗನವಾಡಿ ಕಾರ್ಯಕರ್ತರಾಗಿ ಬಂದಿರುವ ತಮ್ಮೆಲ್ರಿಗೂ ಮುಂದೆ ಎರಡು ಮೂರು ಮಾತನ್ನ ಹೇಳಕ್ ಬಯಸ್ತೇನೆ. ಈಗಾಗಲೇ ಒಂದು ಈಗ ಈ ರೀತಿ ಮುಷ್ಕರ ಮಾಡಿ ಇಷ್ಟು ಜನ ಮಹಿಳೆಯರು ಇಲ್ಲಿ ಬೆಂಗಳೂರಿಗೆ ಬಂದು ಕಷ್ಟ ಅನುಭವಿಸುವುದು ಯಾರಿಗೂ ಒಪ್ಪಿಗೆ ಇಲ್ಲ, ಸರ್ಕಾರಕ್ಕೂ ಕೂಡ ಇದು ಒಳ್ಳೆ ಹೆಸರು ಕೊಡೋದಿಲ್ಲ. ಆದ್ರಿಂದ ದಯವಿಟ್ಟು ತಾವೇನು ವಿಷಯಗಳನ್ನ ನಾವು ನಮ್ಮ ಮುಂದೆ ಇಟ್ಟಿದ್ದೀರಿ, ಅದನ್ನ ಈಗಾಗಲೇ ಮಾನ್ಯ ಸಚಿವರು ಕೂಲಂಕುಷವಾಗಿ ನಿಮ್ಗೆ ಹೇಳಿದ್ದಾರೆ. ಇದರಲ್ಲಿ ಈಗ ಒಂದು ಅಂಗನವಾಡಿಗಳ ಅಸ್ತಿತ್ವಕ್ಕೆ ಧಕ್ಕೆ ಮಾಡಬೇಕು ಅಥವಾ ಅಂಗನವಾಡಿಗಳ ಹಿತಾಸಕ್ತಿಗೆ ವಿರುದ್ಧವಾಗಿ ಕೆಲಸ ಮಾಡಬೇಕು ಅಂತ ಯಾರ ಆಸೆಯೂ ಅಲ್ಲ, ಯಾರ ಉದ್ದೇಶವೂ ಕೂಡ ಅಲ್ಲ. ಯಾಕಂತ ಹೇಳಿದ್ರೆ ಇದೊಂದು ಬಹಳ ಮಹತ್ವವಾದ ಒಂದು ಕಾರ್ಯಕ್ರಮ ಇರುವುದು ನಮ್ಗೆಲ್ರಿಗೂ ಅರಿವಾಗಿರುವಂತಹ ವಿಷಯ. ನಾನು ನಿಮ್ಮಗಳ ಜೊತೆಗೆ ಒಡನಾಟ ನಾನು ಕಳೆದ ಅನೇಕ ವರ್ಷಗಳಲ್ಲಿ ನಾನು ಇದೇ ವೇದಿಕೆಯಲ್ಲಿ ಬಹುಶಃ 4-5 ಬಾರಿ ಬಂದಿರಬೇಕು ಅಂತ ಕಾಣ್ತದೆ 2016ರಿಂದ ಈಚೆಗೆ. ಆದ್ರೆ ಈಗ ಒಂದು ಮಕ್ಕಳಿಗೆ ಪೋಷಣೆ ಜೊತೆಗೆ ಶಿಕ್ಷಣ ಕೂಡ ಕೊಡಬೇಕು. ಈಗ ಪೋಷಕರು ತಮ್ಮ ಮಕ್ಕಳು LKG UKG ಓದಬೇಕು ಅನ್ನೋ ಒಂದು ಹಂಬಲ, ಅನ್ನೋ ಆಸೆ ಕೂಡ ಇಟ್ಕೊಂಡಿರ್ತಾರೆ. ಶ್ರೀಮಂತರ ಮಕ್ಕಳು ಮಾತ್ರ LKG ಓದಬೇಕು, UKG ಓದಬೇಕು, ಬಡವ್ರ ಮಕ್ಕಳು ಯಾಕೆ ಓದಬಾರ್ದು ಅನ್ನೋ ಒಂದು ವಾದ ಕೂಡ ಮಂಡಿಸ್ತಾರೆ. ಆದ್ರಿಂದ ಪೋಷಣೆ ಜೊತೆಗೆ ಕಲಿಕೆ ಕೂಡ ಅಷ್ಟೇ ಮಹತ್ವವಾದದ್ದು ಅನ್ನೋ ಒಂದು ವಿಚಾರ ಒಂದ್ ಕಡೆ. ಅದರ ಅರ್ಥ ಅಂಗನವಾಡಿಗಳಲ್ಲಿ ಕಲಿಕೆ ಆಗೋದಿಲ್ಲ ಅನ್ನೋದು ಯಾರೂ ವಾದ ಮಾಡೋದಿಲ್ಲ. ಅಂಗನವಾಡಿಗಳಲ್ಲಿ ತಾವು ಕೂಡ ಬಹಳ ಉತ್ತಮವಾದ ಒಂದು ಕಲಿಕಾ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಿ. ಮಕ್ಕಳ ಒಂದು ಶೈಕ್ಷಣಿಕ ಬೆಳವಣಿಗೆ ಕೂಡ ಕಡೆ ಕೂಡ ತಾವು ಗಮನ ಹರಿಸ್ತಾ ಇದ್ದೀರಿ. ಆದ್ರೆ ಈಗ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಲ್ಲಿ ಬಹಳ ಶಿಕ್ಷಣಕ್ಕೆ ತುಂಬಾ ಇನ್ನೂ ಶಿಕ್ಷಣದಲ್ಲಿ ತುಂಬಾ ಅಭಿವೃದ್ಧಿ ಮಾಡಬೇಕಾಗಿದೆ. ಈಗ ಇಡೀ ರಾಜ್ಯದಲ್ಲಿ ಶಿಕ್ಷಣ SSLCಯಲ್ಲಿ ಅತ್ಯಂತ ಕಡಿಮೆ ಫಲಿತಾಂಶ ತೆಗೆದುಕೊಳ್ಳುವ ಜಿಲ್ಲೆಗಳ ಪಟ್ಟಿಯಲ್ಲಿ 10 ಜಿಲ್ಲೆಗಳ ಪೈಕಿ 7 ಜಿಲ್ಲೆಗಳು ಕಲ್ಯಾಣ ಕರ್ನಾಟಕ ಭಾಗದವು ಆಗಿರ್ತವೆ. ಆದ್ರಿಂದ ಅಲ್ಲಿ ಶಿಕ್ಷಣದ ಒಂದು ಗುಣಮಟ್ಟ ಹೆಚ್ಚು ಮಾಡಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋ ಒಂದು ಕಳಕಳಿಯಿಂದ ಶಿಕ್ಷಣ ಇಲಾಖೆಯವರು ಕೆಲವೊಂದು ಒಂದು ಹೊಸ ಒಂದು ಪ್ರಯೋಗ ಮಾಡೋಕ್ಕೆ ಹೊರಟಿದ್ದಾರೆ ಪ್ರಾಯೋಗಿಕವಾಗಿ 1000 ಶಾಲೆಗಳಲ್ಲಿ. ಆದ್ರೆ ಅದರಿಂದ ಅಂಗನವಾಡಿಗಳ ಒಂದು ಅಸ್ತಿತ್ವಕ್ಕೆ ಧಕ್ಕೆ ಬರ್ಬೋದು, ಅದರಿಂದ ತೊಂದರೆ ಆಗ್ಬೋದು ಅನ್ನೋ ಒಂದು ಆತಂಕ ತಮಗೆ ಇದೆ. ಅದು ಕೂಡ ಸಹಜವಾಗಿ ಇದ್ರ ಎರಡನ್ನು ಯಾವ ರೀತಿ ನಾವು ಸಮನ್ವಯಗೊಳಿಸ್ಬೇಕು, ಯಾವ ರೀತಿ ಬಗೆಹರಿಸಬೇಕು ಅನ್ನೋ ಒಂದು ವಿಷಯ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ಇವತ್ತು ಸುಮಾರು 1-1.5 ಗಂಟೆ ಕೂತ್ಕೊಂಡಿದ್ದಾರೆ. ಬಹುತೇಕ ನಮ್ಮ ಮಾತುಗಳನ್ನೇ ಕೇಳಿದ್ದಾರೆ.
ನಿಮ್ಮ ಅಧ್ಯಕ್ಷರು ಮತ್ತು ಸಚಿವರು ಅವರ ಮಾತುಗಳು ಜಾಸ್ತಿ ಕೇಳಿಬಿಟ್ಟು ಕೊನೆಯಲ್ಲಿ ಯಾವುದೇ ಆತಂಕ ಪಡ್ಕೊಳ್ಳೋದು ಬೇಡ. ಒಂದು ಕೂತ್ಕೊಂಡು ಇತ್ಯರ್ಥ ಮಾಡಿ, ಮೊದಲು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೂತ್ಕೊಂಡು ಮಾತಾಡಲಿ, ಅಂದರೆ ನಾನು ಕೂತ್ಕೊಂಡು ಎಲ್ಲ ಇಲಾಖೆಗಳನ್ನ ಕರೆದು ಮಾತಾಡಲಿ. ಅದಾದಮೇಲೆ ಅದು ಏನು ಒಂದು ಏನಾದರೂ ಒಂದು ವ್ಯವಸ್ಥೆಯನ್ನು ನಾವು ಇವಾಲ್ವ್ ಮಾಡಿದರೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಮಂಡಿಸ್ತೀವಿ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ಕೂಡ ಬೇಕಾಗ್ತದೆ ಅನ್ನೋ ಒಂದು. ಆದ್ದರಿಂದ ಇದನ್ನು ತಾವೇ ಹೋಗ್ಬಿಟ್ಟು ಒಂದು ಎಲ್ಲರಿಗೂ ಈ ಒಂದು ಮುಷ್ಕರವನ್ನು ಕಾಲ್ ಆಫ್ ಮಾಡಬೇಕು ಮತ್ತು ತಾವೆಲ್ಲ ತಮ್ಮ ತಮ್ಮ ಮನೆಗೆ ಹೋಗಬೇಕು ಅನ್ನೋ ಒಂದು ಕೋರಿಕೆಯನ್ನು ನಿಮ್ಮ ಮುಂದೆ ಮಂಡಿಸೋಕೆ ನಾನು ಬಂದಿದ್ದೇನೆ. ಅದರ ಜೊತೆಗೆ ಅಂಗನವಾಡಿಗಳ ಬಗ್ಗೆ ನಾವು ನಮಗೂ ಅಷ್ಟೇ ಕಾಳಜಿ ಇದೆ. ನಾವು ಏನಾದರೂ ಒಂದು ವರ್ಕೌಟ್ ಮಾಡ್ತೇವೆ. ಈ ಎರಡೂ ಉದ್ದೇಶಗಳ ಮಧ್ಯೆ ಒಂದು ಸಮನ್ವಯ ತರಬೇಕು, ಅದನ್ನು ಮಾಡ್ತೇವೆ. ಅದರಿಂದ ಅನ್ನೋ ಒಂದು ಭರವಸೆ ನಾನು ಕೊಡ್ತೇನೆ. ಸರ್ಕಾರದ ಪರವಾಗಿ ಸಚಿವರು ಇಲ್ಲೇ ಇದ್ದಾರೆ ನನಗಿಂತ ಜಾಸ್ತಿ. ಅದರಿಂದ ತಾವು ಈ ಆತಂಕ ಬಿಟ್ಟು ಈ ಒಂದು ಮುಷ್ಕರವನ್ನು ನಾವು ಹಿಂದಕ್ಕೆ ಪಡಿಬೇಕು ಅನ್ನೋ ಒಂದು ಕೋರಿಕೆಯೊಂದಿಗೆ ನನ್ನ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.